ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ನ ಕೊನೆಯ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಸತತವಾಗಿ ತಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದದಿಂದ ಅತ್ಯಂತ ಯಶಸ್ವಿಯಾಗಿ ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದೇವೆ. ಮುಂದೂ ಕೂಡ ನಿಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾನೆ ಇರ್ತದೆ. ನೀವೆಲ್ಲ ಭಾಗವಹಿಸಬೇಕು. ಈ ನಮ್ಮ ನಾಡಿನ ಗೋಕಾಕಿನ ನಾಡಿನ ಪ್ರತಿಭೆಯನ್ನು ಈಗಾಗಲೇ ಬೆಂಗಳೂರು, ಬೆಂಗಳೂರಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಹೊರಗಡೆ ಹೋಗುವಂಥ ಪ್ರಯತ್ನ ಆಗಿದೆ. ಆ ಪ್ರಯತ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಯಲ್ಲಿ ಮುಂದುವರಿಲ್ಲ ಅಂತ ಇವತ್ತು ಹಾರೈಸುತ್ತಾ, ಸುಮಾರು ಮೂರ್ನಾಲ್ಕು ಹಂತಗಳಲ್ಲಿ ಕಾರ್ಯಕ್ರಮವನ್ನು ಅಂತಿಮ ಹಂತಕ್ಕೆ ನಾವು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹಿಂದೆ ಇಪ್ಪತ್ತೊಂದು ವರ್ಷಗಳ ಇದ್ದಂಥ ಕಾರ್ಯಕ್ರಮ ನಮ್ಮ ನಗರ, ಈ ಪರಿಸರ ಭಾಳಷ್ಟು ಬೆಳೆದಿದೆ, ಬದಲಾವಣೆ ಆಗಿದೆ. ಮುಂದೆ ಕೂಡ ಇನ್ನು ಗೋಕಾಕು ರಾಜ್ಯದ ಭೂಪಟದ ಇತಿಹಾಸದಲ್ಲಿ ಬರಬೇಕಂತ ನಮ್ಮ ಹಳೆ ಕನಸಾಗಿದೆ. ಆ ಕನಸು ನೆರವೇರಿಸಲಿಕ್ಕೆ ನಾವೆಲ್ಲ ಸತತ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಉದ್ದಿಮೆಗಳಿರ್ಬೋದು, ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿ ನಮ್ಮ ಪ್ರಯತ್ನ ಮುಂದುವರಿಲಿ. ರಾಜ್ಯದ ಭೂಪಟದಲ್ಲಿ ಗೋಕಾಕ್ ಒಂದು ಕೂಡ ಅಗ್ರಗಣ್ಯ ಸ್ಥಾನದಲ್ಲಿ ಇರೋದು ನಮ್ಮ ಬಯಕೆ ಅಷ್ಟೇ. ಹಿಂದೆ ಬಹುಶಃ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಇದೇ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಸಂದರ್ಭದಲ್ಲಿ ಹೇಳಿದ್ದೆ ನಾನು, ಗೋಕಾಕನ್ನು ಡೆಲ್ಲಿಯಲ್ಲಿ ಗುರುತಿಸುವಂಥ ಕಾಲ ಬರಬೇಕಂತ ಮೂವತ್ತೈದು ವರ್ಷಗಳಿಂದ ಹೇಳಿದ್ದೆ ನಾನು. ಆವಾಗ ಭಾಳಷ್ಟು ಜನ ಭಾಳ ಅದನ್ನು ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮುಂದುವರಿತಾ ಇದೆ. ಇನ್ನೂ ಭಾಳ ದೊಡ್ಡ ಸ್ಥಾನಮಾನ ಅಂತಸ್ತ ಗೋಕಾಕ್ಗೆ ಸಿಗಲಿ ಅನ್ನೋದು ನಮ್ಮ ಆಸೆ, ನಿಮ್ಮೆಲ್ಲರ ಆಶಯ ಅದಾಗಿದೆ. ಇವತ್ತು ಕಳೆದ ಮೂರು ದಿನಗಳಿಂದ ಸತೀಶ್ ಶುಗರ್ ಅವಾರ್ಡ್ ಯಶಸ್ವಿಯಾಗಿ ಕೊನೆಗೊಳ್ತಾ ಇದೆ. ಪ್ರತಿ ವರ್ಷ ತಾವೆಲ್ಲ ಇದನ್ನು ಪ್ರೋತ್ಸಾಹನ ಮಾಡ್ತಾ ಇದ್ರಿ, ಬೆಳೆಸ್ತಾ ಇದ್ರಿ. ಇದೇ ರೀತಿಯಿಂದ ನಿಮ್ಮೆಲ್ಲ ಸಹಕಾರ ಇರಲಿ. ಈ ಸಾರಿ ನಾವು ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಯಶಸ್ವಿಯಾಗಿ ನಡೆಸಿದ್ದೇವೆ.
ಯಮಕನಮರಡಿಯಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಯಮಕನಮರಡಿಯಲ್ಲಿ ಕೂಡ ಮಾಡ್ತಾ ಇದ್ವಿ. ಸೊ ಇಲ್ಲಿ ನಮಗೆ ಅವಕಾಶ ಇದೆ ಸಮಾಜ ಸೇವೆ ಮಾಡಲಿಕ್ಕೆ, ಸಾಂಸ್ಕೃತಿಕ ಕ್ರೀಡೆ ಬೆಳೆಸಲಿಕ್ಕೆ ಅಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಭಾಳ ದಿನಗಳಿಂದ ನನಗೆ ಗ್ರೌಂಡ್ನಲ್ಲಿ ರಾತ್ರಿ ಕ್ರೀಡೆಗಳು ಆಡುವಂಥ ಒಂದು ಅವಕಾಶ ಕನಸು ಭಾಳ ದಿನದಿಂದ ಕಾಣ್ತಾ ಇದೆ. ಅದು ಕೊನೆಗೆ ನಮ್ಮ ಇಲಾಖೆಯಲ್ಲಿ ಬರೋದ್ರಿಂದ ಇಲ್ಲಿ ರಾತ್ರಿ ಕ್ರೀಡೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದೊಂದು ಕೂಡ ಒಂದು ಹೆಮ್ಮೆಯ ಮುನ್ನಡೆ ಅಂತ ಹೇಳಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ gokakಕ್ಕೆ ಸಾಕಷ್ಟು ಅಭಿವೃದ್ಧಿ.